ಈ ಯೋಗ ಮತ್ತು ಯೋಗದ ಅಭ್ಯಾಸ ಏನಿದೆ, ಅದು ಖಂಡಿತವಾಗಿಯೂ ನಮಗೆಲ್ಲರಿಗೂ ಕೂಡ ಮಾನಸಿಕ ಮತ್ತು ದೈಹಿಕ ಬೆಳವಣಿಗೆ ಎರಡಕ್ಕೂ ಕೂಡ ಅದರಿಂದ ನಮಗೆ ಲಾಭ ಸಿಗ್ತದೆ. ಇವತ್ತಿನ ನಮ್ಮ ದಿನನಿತ್ಯ ಜೀವನ ನಡೆಸುವಂಥ ಸಂದರ್ಭದಲ್ಲಿ ಬಹಳ ಒತ್ತಡಗಳ ಮಧ್ಯೆ ನಾವು ಜೀವನ ನಡೆಸ್ತೀವಿ. ಮತ್ತು ಇವತ್ತು ನಾವು ನೋಡ್ತಾ ಇದ್ದೀವಿ, ಅನೇಕ ರೋಗಗಳು ನಮ್ಮ ಏನು ಅಭ್ಯಾಸಗಳಿಂದ, ದೈಹಿಕ ಚಟುವಟಿಕೆ ಇಲ್ಲದೆ ಇರತಕ್ಕಂಥದ್ದು, ನಮ್ಮ ಯಾವ ರೀತಿಯಾಗಿ ನಮ್ಮ ಜೀವನ ಶೈಲಿ ಇರ್ತದೆ, ನಾವು ಯಾವ ರೀತಿ ಆಹಾರವನ್ನು ನಾವು ಸೇವನೆ ಮಾಡ್ತೀವಿ, ಇದೆಲ್ಲ ಮುಖಾಂತರ ಇವತ್ತು ಅನೇಕ ರೋಗಗಳು ಅದರಿಂದನೇ ಬರ್ತಾ ಇರುವಂಥದ್ದು. ಇವತ್ತು ಹಾರ್ಟ್ ಅಟ್ಯಾಕ್ಗಳಿರ್ಬೋದು, ಕ್ಯಾನ್ಸರ್ ಇರ್ಬೋದು, ಕಿಡ್ನಿ ಸಮಸ್ಯೆಗಳಿರ್ಬೋದು, ಬೇರೆ ಬೇರೆ ಸಮಸ್ಯೆಗಳೇನಿದೆ, ಡಯಾಬಿಟೀಸ್ ಮತ್ತು ಬ್ಲಡ್ ಪ್ರೆಷರ್, ಇವೆಲ್ಲ, ರಕ್ತದ ಒತ್ತಡ, ಮಧುಮೇಹ, ಇವೆಲ್ಲ ಬರುವಂಥದ್ದು ಮುಖ್ಯ ಕಾರಣ ಏನಂತ ಹೇಳಿದ್ರೆ, ನಾವು ಸರಿಯಾದ ರೀತಿಯಲ್ಲಿ ನಮ್ಮ ಜೀವನ ಶೈಲಿಯಲ್ಲಿ ಇರುವಂಥ ಏನು ಅನಾಚಾರಗಳು ಮತ್ತು ದೈಹಿಕ ಚಟುವಟಿಕೆ ಇಲ್ಲದೆ ಇರ್ತಕ್ಕಂಥದ್ದು ಮತ್ತು ಸ್ಟ್ರೆಸ್, ಒತ್ತಡ, ಒತ್ತಡದ ಜೀವನ. ಆದ್ದರಿಂದ ಇವತ್ತು ಸೂರ್ಯ ನಮಸ್ಕಾರ ಬಹುಶಃ ಯೋಗ ಅಭ್ಯಾಸ ಮಾಡೋದ್ರಲ್ಲಿ ಅತ್ಯಂತ ಒಂದು ಪ್ರಮುಖವಾದಂಥ ಒಂದು ಆಸನಗಳಲ್ಲೆಲ್ಲವನ್ನೂ ಕೂಡ ಕ್ರೋಢೀಕರಿಸಿ ಮಾಡುವಂಥದ್ದು ಸೂರ್ಯ ನಮಸ್ಕಾರ. ಆರೋಗ್ಯ ಇಲಾಖೆಯಲ್ಲಿ ನಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ನಮ್ಮ ಉಪಕೇಂದ್ರಗಳು, ನಮ್ಮ ಆಸ್ಪತ್ರೆಗಳಲ್ಲಿ ಯೋಗ ಅಭ್ಯಾಸವನ್ನು ಮಾಡಿಸ್ಕೊಡ್ತಕ್ಕಂಥದ್ದಕ್ಕೆ ನಾವು ಅಲ್ಲೆಲ್ಲ ಕಡೆ ಯೋಗ ಶಿಕ್ಷಕರನ್ನು ನೇಮಿಸಿದ್ದೇವೆ. ದಿನನಿತ್ಯ 2 ಬಾರಿ ನಮ್ಮ ಆರೋಗ್ಯ ಕೇಂದ್ರಗಳಲ್ಲಿ ಯೋಗವನ್ನು ಹೇಳ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮ ಆಯುಷ್ ಇಲಾಖೆಯಿಂದ ಮಾಡಿದ್ದೀವಿ. ಸೊ ಎಲ್ಲ ಕಡೆ, ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಯೋಗ ಅಭ್ಯಾಸಕ್ಕೆ ಪ್ರೋತ್ಸಾಹ ನೀಡುವಂಥ ಕೆಲಸವನ್ನು ನಾವು ಮಾಡೋಣ, ಮಾಡ್ತೀವಿ ಅಂತ ಕೂಡ ಸಂದರ್ಭದಲ್ಲಿ ಹೇಳಿ, ಈ ರಥಸಪ್ತಮಿ ದಿನವನ್ನ ಸೂರ್ಯ ನಮಸ್ಕಾರ ದಿನ ಅಂತ ಘೋಷಣೆ ಮಾಡಿ ಅಂತ ಅವರು ಒಂದು ರಿಕ್ವೆಸ್ಟ್ ಅನ್ನ ಮಾಡಿದ್ದಾರೆ. ಖಂಡಿತವಾಗಿಯೂ ನಾನು ಅದರ ಬಗ್ಗೆ ನಮ್ಮ ಮುಖ್ಯಮಂತ್ರಿಯ ಜೊತೆ ಮಾತನಾಡಿ ಸೂರ್ಯ ನಮಸ್ಕಾರ ದಿನ ಅಂತ ಅದನ್ನು ಘೋಷಣೆ ಮಾಡೋದಕ್ಕೆ ನಮ್ಮ ಇಲಾಖೆ ಕಡೆಯಿಂದ ಅವರಿಗೆ ಪ್ರಸ್ತಾವನೆ ಸಲ್ಲಿಸ್ತೀನಿ.